ನಮಸ್ತೆ ಎಲ್ಲರಿಗೂ. ಇವತ್ತು ಗಾರ್ಡನ್ ಅಪ್ಡೇಟ್ ಕೊಟ್ಕೊಂಡು ಇವತ್ತು ಯಾವ ಕೆಲಸ ಮಾಡ್ತಾಯಿದ್ದೀನಿ, ಎಷ್ಟು ಯಾಕೆ ಇದನ್ನೇ ಫಸ್ಟ್ ಮಾಡಬೇಕು ಅಂತ ಹೇಳ್ತೀನಿ. ವಿಡಿಯೋದಲ್ಲಿ ಪೂರ್ತಿ ನೋಡಿ, ವಿಡಿಯೋ ನಿಮಗೆ ಅರ್ಥ ಆಗುತ್ತೆ. ಯಾಕೆಂದರೆ ನಾವು ಫಸ್ಟ್ ಯಾವುದೇ ತುಂಬ ದಿನದ ಮೇಲೆ ಗಿಡಗಳು ಕ್ಲೀನ್ ಮಾಡಬೇಕು ಅಂದರೆ ಎಲ್ಲಿಂದ ಶುರು ಮಾಡಬೇಕು ಅಂತ ನಾನು ಹೇಳ್ತೀನಿ. ಅದರಿಂದ ಪೂರ್ತಿ ನೋಡಿ ನಿಮಗೆ ಗೊತ್ತಾಗುತ್ತೆ. ಇಲ್ಲೆಲ್ಲ ಗಿಡಗಳು ಇಟ್ಟಿದ್ವಲ್ಲ, ಇದೊಂದು ಕಾಕಡ ಗಿಡ ಆ ಸೈಡ್ ಇತ್ತು, ಕಟಿಂಗಿಂದ ಬಂದಿದ್ದು. ಎಂಟು ತಿಂಗಳು ಕಟಿಂಗಿಂದ ಬಂದ ಮೇಲೆ ಅದು ಚಿಗುರಿದೆ. ಅದಕ್ಕೆ ಯಾವುದೇ ಕಟಿಂಗ್ ಇಟ್ಟರೂ ತಾಳ್ಮೆ ಇರಬೇಕು, ಅದು ಚಿಗುರಿ ಬೇರು ಬಿಟ್ಕೊಂಡು ಚಿಗುರಕ್ಕೆ. ಆಮೇಲೆ ಇದು ಒಂದು ಸಿಮೆಂಟ್ ಪಾಟಲ್ಲಿತ್ತು, ಒಂದು ಮಾಮೂಲಿ ಪ್ಲಾಸ್ಟಿಕ್ ಪಾಟಲ್ಲಿತ್ತು. ಸಿಮೆಂಟ್ ಪಾಟಲ್ಲಿರೋದು ಒಣಗೋಯ್ತು ಅನಿಸುತ್ತೆ, ಯಾಕೆಂದರೆ ಅದರಲ್ಲಿ ಒಂದು ಗಿಡ ಒಣಗಿತ್ತು, ಇದು ಬದುಕಿದೆ ನೋಡಿ. ಎರಡು ಗಿಡ ಇದ್ದಾಗ ಒಂದು ಸತ್ತರೂ ಕೂಡ ಇನ್ನೊಂದು ಗಿಡ ನಮಗೆ ಆ ಥರ ಇರುತ್ತೆ, ಅದರಿಂದ ಹೋಗಲ್ಲ. ಯಾವುದೇ ಆಗಲಿ ಸಾಧ್ಯವಾದರೆ ನಿಮಗೆ ಜಾಗ ಇದ್ದರೆ ಎರಡು ಗಿಡ ಮಾಡ್ಕೊಳ್ಳಿ, ಯಾವುದೇ ಹೂವಿನ ಗಿಡ ಆಗಲಿ ಎರಡು ಗಿಡ ಮಾಡ್ಕೊಂಡ್ರೆ ನಮಗೆ ಒಂದು ಹೋದರೂ ಒಂದು ಇರುತ್ತೆ. ಆಮೇಲೆ ಇಲ್ಲಿ ಮಲ್ಲಿಗೆ ಗಿಡಗಳೆಲ್ಲ ನಿನ್ನೆ ಬಿದ್ದೋಗಿದ್ವಲ್ಲ ಗಾಳಿಗೆ, ಅವನ್ನೆಲ್ಲ ಕಟ್ಟಿದ್ದೀನಿ, ಪೂರ್ತಿ ಕಟ್ಟಿದ್ದೀನಿ. ಯಾಕೆಂದರೆ ತುಂಬ ಕೆಲಸ ಮಾಡದೇ ಇದ್ದರೂ ದಿನದ ದಿನ ಈ ಥರ ನೋಡ್ಕೊಂಬಿಟ್ಟು ನಮಗೆ ಎಷ್ಟಾಗುತ್ತೋ ಅಷ್ಟು ಕೆಲಸ ಮಾಡ್ಕೊಳ್ಳೋದ್ರಿಂದ ನಮ್ಮ ಗಾರ್ಡನ್ನು ನೀಟಾಗೇ ಇರುತ್ತೆ, ಯಾವ ಗಿಡಗಳು ಹಾಳಾಗಲ್ಲ. ಇದು ಉಡುಪಿ ಮಲ್ಲಿಗೆ ಒಂದಿದೆ, ಅದನ್ನು ಪ್ರೂನ್ ಮಾಡ್ಕೋಬೇಕು. ಪ್ರೂನ್ ಮಾಡ್ಕೊಂಡ್ರೆ ಹೂವು ಜಾಸ್ತಿ ಬಿಡುತ್ತೆ ಅಂತ ಹೇಳ್ತಾರೆ. ನಿಧಾನವಾಗಿ ಅದನ್ನು ಪ್ರೂನ್ ಮಾಡ್ತೀನಿ. ಅದು ಅಲ್ಲದೆ ಅದು ಯಾವಾಗಲೂ ಬಿಡುತ್ತೆ ಅಂತ ಹೇಳ್ತಾರೆ. ಇಲ್ಲಿ ಸಾವಂತಿಗೆ ಗಿಡಗಳು ಸ್ವಲ್ಪ ಕ್ಲೀ ಇದಾದಮೇಲೆ ರಿಪಾಟ್ ಮಾಡಿಲ್ಲ, ಇನ್ನೂ ಮಾಡಬೇಕು, ಬರೋ ತಿಂಗಳು ಮಾಡ್ಕೋಬೇಕು. ಇವಾಗ ಮತ್ತೆ ಅದರಲ್ಲಿ ದೊಡ್ಡ ದೊಡ್ಡ ಸಸಿ ಆಗಿರೋವೆಲ್ಲ ಬೆಳೆದ್ಬಿಟ್ಟು ಹೂವು ಬಿಡ್ತಾ ಇದ್ದಾವೆ. ಅವೆಲ್ಲ ಹೂವು ಆಗಲಿ ಅಂತ ಸುಮ್ಮನೆ ಇದ್ದೀನಿ. ಇದು ಸುಮಾರು ಗಿಡದಲ್ಲೇ ಬಿಟ್ಟರೆ ಒಂದು ಹದಿನೈದು ದಿನ ಹೂವು ಚೆನ್ನಾಗೇ ಇರುತ್ತೆ. ಹದಿನೈದು ದಿನದ ಮೇಲೆ ಸ್ವಲ್ಪ ಕಲರ್ ಡಲ್ ಆಗುತ್ತೆ. ಇಲ್ಲೆಲ್ಲ ನಾನು ವೈಟು ಎಲ್ಲೋ ಇಟ್ಟಿದ್ದೀನಿ, ಇನ್ನು ಯಾವ ಕಲರ್ ಜಾಸ್ತಿ ಇಲ್ಲ ನನ್ನ ಹತ್ರ. ಆಮೇಲೆ ಚಿಕ್ಕದು ವೈಟು ಮಧ್ಯ ಎಲ್ಲೋ ಬಿಡೋದೊಂದು ಇದೆ, ಚಿಕ್ಕ ಚಿಕ್ಕ ಫ್ಲವರ್ಸ್ ಅವು. ಆಮೇಲೆ ಸ್ವ ಇದು ಪಿಂಕ್ ಇತ್ತು ಚಿಕ್ಕ ಫ್ಲವರ್ದು, ಅದು ಇದೆಯೋ ಇಲ್ವೋ ಗೊತ್ತಿಲ್ಲ, ಯಾಕೆಂದರೆ ಹೂವು ಬಿಟ್ಟಿಲ್ಲ ಹೋದ ವರ್ಷದಿಂದ. ಅದು ಅದು ಇರೋದು ಡೌಟು ಅಂತ ಅನಿಸುತ್ತೆ ನೋಡಿ. ಇದು ಲಾಲ್ಬಾಗಿಂದ ಮೂರು ಗಿಡಗಳಲ್ಲಿ ಇದೊಂದು ಬಿಡ್ತಾ ಇದೆಯಲ್ಲ ಹೂವು, ಅದರಲ್ಲಿ ಎಷ್ಟು ಮೊಗ್ಗಿದ್ದಾವೆ. ಆಮೇಲೆ ಇಲ್ಲೆಲ್ಲ ಮುಂದೆ ಇಟ್ಟಿರೋದಕ್ಕೆ ಮೊಗ್ಗು ಜಾಸ್ತಿ ಇದ್ದಾವೆ, ಕಾಣಿಸ್ತವೆ. ಆಮೇಲೆ ದಿನಾನೂ ಹೂವು ಸಿಗ್ತಾ ಇದ್ದಾವೆ. ಆ ಸೈಡು ಎದುರುಗಡೆ ಕಾಣುತ್ತೆ ನೋಡಿ, ಆ ಸೈಡಲ್ಲಿ ಸ್ವಲ್ಪ ಕಡಿತಾ ಇದೆ. ನಾನು ಅದಕ್ಕೆ ಅಲ್ಲಿನೂ ಒಂದು ಪಿಲ್ಲರಿಂದ ಆ ಪಿಲ್ಲರ್ವರೆಗೂ ಒಂಚೂರು ತೆಗೆದುಬಿಡೋಣ, ಹೆಂಗಿದ್ರೂ ಕಾಕಡ ಇಡಬೇಕು, ಆಮೇಲೆ ಇದು ಇಡಬೇಕು, ಜಾಜಿ ಹೂವಿನ ಗಿಡಗಳು ಇದ್ದಾವಲ್ಲ ಅವನ್ನಿಟ್ಟರೆ ಆಗುತ್ತೆ. ಮತ್ತು ಇವು ದ ದಾಸವಾಳ ಈ ಕಡೆ ಸೈಡ್ಗೆ ಇನ್ನೊಂದು ಸ್ವಲ್ಪ ಪಿಲ್ಲರ್ ಹತ್ರ ಇಟ್ಟಿಗೆ ಬಂದಮೇಲೆ ಜೋಡಿಸ್ಬೇಕು ಅಂದ್ಕೊಂಡಿದ್ದೀವಲ್ಲ, ಅಲ್ಲಿ ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದೆಲ್ಲ ನೋಡಿ, ಅದು ಇವೆಲ್ಲ ಮಾಡಿ ನೋಡ್ಕೊಂಡು ಆದಮೇಲೆ ನಾನು ಅಲ್ಲಿ ಸ್ಟೂಲ್ ಹಾಕ್ಕೊಂಡು ಕೂತಿದ್ದೀನಿ, ಅಲ್ಲಿಂದ ಕೆಲಸ ಸ್ಟಾರ್ಟ್ ಮಾಡ್ತೀನಿ. ಏನಿಲ್ಲ, ಜಾಸ್ತಿ ಒಂದು ಏಳೆಂಟು ಪಾಟು ಅಥವಾ ಹತ್ತು ಪಾಟು ಆದರೆ ಆ ಥರ ಕ್ಲೀನ್ ಮಾಡ್ಕೊಂಡು ಹೋಗ್ಬಿಟ್ರೆ ಡೈಲಿ ಸುಮಾರು ಒಂದು ಹದಿನೈದು ದಿನ ಇಪ್ಪತ್ತು ದಿನದೊಳಗೆ ನಮಗೆ ಪೂರ್ತಿ ಗಾರ್ಡನ್ನು ಕ್ಲೀನ್ ಆಗಿಬಿಡುತ್ತೆ, ಪಾಟ್ಗಳೆಲ್ಲ ಕ್ಲೀನ್ ಆಗುತ್ತೆ. ಆಮೇಲೆ ನಾವೇನೇ ಕೊಟ್ರೂ ಗಿಡಗಳಿಗೆ ತಲುಪುತ್ತೆ. ಅದರಿಂದ ನಾನು ಅವಾಗವಾಗ ಕ್ಲೀನ್ ಮಾಡೋದು, ಇನ್ನೇನಕ್ಕೂ ಅಲ್ಲ. ಅದು ಅಲ್ಲದೆ ಕೆಳಗಡೆ ಜಾಸ್ತಿ ಬೆಳೆಯೋಕ್ಕೆ ಬಿಟ್ಟರೆ ಅಲ್ಲಿ ಗಾಳಿ ಬಿಸಿಲು ಬೀಳದೇ ಬೆಸ್ಟ್ ಅಟ್ಯಾಕ್ ಆಗೋದು ಜಾಸ್ತಿ. ಅದಕ್ಕೆ ನಾನು ಮೂರು ತಿಂಗ್ಳಿಗೆ ಒಂದು ಸರಿ ಕಂಪಲ್ಸರಿ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಬರ್ತೀನಿ. ಒಂದೆರಡು ತಿಂಗಳು ಕೆಲಸ ಇರೋಲ್ಲ, ಸುಮ್ಮನೆ ಮೇಲ್ಮೇಲೆ ನೋಡ್ಕೊತಾ ಇರಬೇಕು, ಅಥವಾ ತರಕಾರಿ ಬೀಜ ಅದು ಇದು ಹಾಕ್ಕೊಂಡು ಡೈಲಿ ನೋಡ್ತಾ ಇರ್ತೀವಿ. ಅದಾದಮೇಲೆ ಮತ್ತೆ ಒಂದು ಸರಿ ನೋಡ್ಕೊಂಡು ನೋಡ್ಕೊಳ್ತಾ ಇದ್ದಾಗ ಕೆಳಗಡೆ ನಮಗೆ ಜಾಸ್ತಿ ಗಲೀಜಾಗಿದೆ ಅಂತ ಅನ್ನಿಸ್ದಾಗ ಅಥವಾ ಮಣ್ಣು ಗಟ್ಟಿಯಾಗಿದೆ ಅನ್ನಿಸ್ದಾಗ ಸೊ ಕ್ಲೀನ್ ಮಾಡ್ಕೊತ ಮಣ್ಣನ್ನು ಲೂಸ್ ಮಾಡಬೇಕು, ಕ್ಲೀನು ಮಾಡ್ಕೋಬೇಕು ಪಾಟು. ಯಾಕೆಂದರೆ ನಾವು ಹಂಗೆ ಮಾಡ್ಕೊಳ್ಳೋದ್ರಿಂದ ಅವಾಗವಾಗ ಮಣ್ಣು ಲೂಸಾಗಿ ಬೇರು ಅದು ಬೆಳೆಯೋಕ್ಕೂ ಚೆನ್ನಾಗಿರುತ್ತೆ, ಆಮೇಲೆ ಬೇರ್ಗೂ ಬಿಸಿಲು ಗಾಳಿ ಎಲ್ಲ ಬೀಳುತ್ತೆ. ಅದರಿಂದ ನಾವು ಎರಡು ತಿಂಗಳಿಗೂ ಆದರೂ ಆಗಲ್ಲ, ನಮಗೆ ಕೆಲಸ ಇದೆ ಅಂದ್ರೆ ಅಂದರೆ ಎರಡು ತಿಂಗ್ಳಿಗೆ ಒಂದು ಸರಿ ಆದರೂ ನೀವು ಮಣ್ಣು ಲೂಸ್ ಮಾಡ್ಕೊಂಡಾಗ ನಾವು ಬೇ ವೇಸ್ಟೆಲ್ಲ ತೆಗೆದಾಕ್ತೀವಲ್ಲ, ಆವಾಗ ಎರಡು ಕೆಲಸನೂ ಆಗುತ್ತೆ. ಅದರಿಂದ ನಾನು ಯಾವಾಗಲೂ ಆ ಥರ ಮಾಡೋದು. ನಾನು ಅಂಗಡಿ ಫ್ಯಾನ್ಸಿ ಸ್ಟೋರ್ ಇಟ್ಟಾಗಲೂ ಅಷ್ಟೇ, ಮೂರು ತಿಂಗ್ಳಿಗೆ ಒಂದು ಸರಿ ಕಂಪಲ್ಸರಿ ಸುಮಾರು ಹದಿನೈದು ದಿನ ಇಪ್ಪತ್ತು ದಿನ ಆಗೋದು ಕ್ಲೀನ್ ಮಾಡೋಕ್ಕೆ. ಪೂರ್ತಿ ಅಂಗಡಿ ಕ್ಲೀನ್ ಮಾಡ್ತಿದ್ದೆ, ಎಲ್ಲ ಗ್ಲಾಸ್ ಇತ್ತು, ಪೂರ್ತಿ ಗ್ಲಾಸು ಒಂದೊಂದು ಐಟಮು ತೆಗೆದು ಒರೆಸ್ಬಿಟ್ಟು ಗ್ಲಾಸ್ಗಳು ಒರೆಸಿ ಕಾಲಿನ ಹಾಕಿ ಜೋಡಿಸ್ತಿದ್ದೆ ನಾನು. ಆ ಅಂಗಡಿ ಎಷ್ಟು ನೀಟಾಗಿತ್ತು ಅಂದರೆ ಎಷ್ಟೋ ಜನ ಬಂದು ಕೇಳೋರು, ಅಮ್ಮ ಎಷ್ಟು ದಿನಕ್ಕೆ ನೀವು ಕ್ಲೀನ್ ಮಾಡ್ತೀರಾ ಈ ಅಂಗಡಿ ಇಷ್ಟು ನೀಟಾಗಿದೆ ಅಂತ ಕೇಳೋರು. ಆದ್ದರಿಂದ ನಾವು ಯಾವುದೇ ಗಿಡ ಆಗಲಿ ಅಥವಾ ಅಂಗಡಿ ಆಗಲಿ ಮನೆ ಆಗಲಿ ಎಲ್ಲ ಕ್ಲೀನಾಗಿ ಇಟ್ಕೊಂಡ್ರೆ ನೋಡೋಕ್ಕೂ ಚೆನ್ನಾಗಿರುತ್ತೆ, ನಮಗೆ ಏನೂ ಹಾಳಾಗಲ್ಲ ಆ ಪೇಯ್ನು. ಆಮೇಲೆ ಇದೊಂದು ಗಿಡ ನೋಡಿ, ಮೂರು ಗಿಡ ನಾಲ್ಕು ಗಿಡ ದಾಸವಾಳ ಹೋಯ್ತು ಅಂದ್ನಲ್ಲ, ಇದು ಇನ್ನೂ ಒಂದು ಚೇತರಿಸ್ಕೊಂಡಿಲ್ಲ. ಇದರಲ್ಲಿ ಒಂದೇ ರೆಂಬೆ ಇನ್ನೂ ಜೀವಂತವಾಗಿದೆ ಅನ್ನೋಕ್ಕೆ ಆ ಹಸ್ರೆಲೆನೇ ಕಾರಣ. ಇನ್ನು ಈ ಕಡೆದು ಒಣಗೋಗಿದೆ, ಈ ಸೈಡು ಒಣಗೋಯ್ತು, ಇವೆರಡೂ ಸಹ ಒಣಗೋಗಿದೆ. ಮಧ್ಯದ್ದೊಂದೇ ಒಂಚೂರು ಅಲ್ಲೊಂಚೂರು ಇಲ್ಲೊಂಚೂರು ಚಿಗುರಿದೆ, ಆದ್ರೂ ಅಷ್ಟು ಹೆಲ್ದಿ ಇಲ್ಲ, ಅದು ಪೂರ್ತಿ ಹೆಲ್ದಿ ಆಗೋವರೆಗೂ ಕಷ್ಟ. ಅದಕ್ಕೆ ಅದನ್ನು ನಾನು ಇವಾಗ ಸದ್ಯಕ್ಕೆ ಏನು ಮಾಡೋಕ್ಕೋಗಲ್ಲ, ಮಣ್ಣು ಲೂಸ್ ಮಾಡಿ ಅದನ್ನು ಚೇತರಿಸ್ಕೊಳ್ಳಂಗೆ ಮಾಡ್ತೀನಿ. ತುಂಬ ಚೆನ್ನಾಗಿ ಚೇತರಿಸ್ಕೊಂಡ್ರೆ ಆವಾಗ ನಮಗೆ ಹೋಗೋ ಭಯ ಇರೋಲ್ಲ. ಇನ್ನು ಅದಕ್ಕೆ ಇವಾಗ ಈಗೀಗ ಎಲೆ ಬ ಚ ಬರ್ತಾ ಇದೆಯಲ್ಲ, ಅದರಿಂದ ಅದನ್ನು ಡಿಸ್ಟರ್ಬ್ ಮಾಡೋಕ್ಕೋಗಿಲ್ಲ. ಆಮೇಲೆ ಇವೊಂದು ಸಿಮೆಂಟ್ ಪಾಟ್ ದಪ್ಪ ದೊಡ್ಡವು ಈ ಥರದ್ರಲ್ಲೇ ಇತ್ತು ಒಂದು, ಅದು ಒಂದು ಹೋಯ್ತು. ಅದರಲ್ಲಿ ಇವಾಗ ನಾನು ಆಲೂಗೆಡ್ಡೆ ಇಟ್ಟಿರೋದು ನಿಮಗೆ ತೋರಿಸಿದ್ದೀನಿ. ಇವು ಸ್ವಲ್ಪ ಇಟ್ಟಿಗೆ ಇಲ್ಲ ಅಂಥೇಳಿ ಈ ಥರ ಕೆಳಗೆ ಇಟ್ಕೊಂಡಿದ್ದೀನಿ ಇದ್ರ ಮುಂದೆ ಅಷ್ಟೇ. ಅವು ದೊಡ್ಡ ಇಟ್ಟಿಗೆ ಇಡಬೇಕು, ಸಣ್ಣ ಸಣ್ಣ ಇಟ್ಟಿಗೆ ಇಟ್ಟರೆ ಭಾರ ತಡೆಯಲ್ಲ. ಅವು ನಿಧಾನವಾಗಿ ಸಿಮೆಂಟ್ ಇಟ್ಟಿಗೆ ತೆಗಿತೀನಿ. ಈ ಅಂಜೂರ ಹಣ್ಣು ಮೊನ್ನೆ ಎರಡು ಕಿತ್ತಿದ್ನಲ್ವ, ಅದಾದಮೇಲೆ ತಿರ್ಗಾ ಮಾರನೇ ದಿನ ಇನ್ನೂ ಒಂದು ಹಣ್ಣಾಗಿತ್ತು. ನನ್ನ ಮೊಮ್ಮಗ ನಾನು ಲಿಕ್ವಿಡ್ ಕೊಟ್ವಿ ಅಂದಲ್ಲ, ಅವತ್ತು ಒಂದು ಹಣ್ಣಾಗಿತ್ತು. ಆಮೇಲೆ ಇವತ್ತು ಒಂದು ಹಣ್ಣಾಗಿದೆ. ಇದು ಹಣ್ಣಾಗಕ್ಕೆ ಸ್ಟಾರ್ಟ್ ಆದರೆ ಒಂದರಿಂದ ಒಂದು ಎಲ್ಲ ಸ್ಟಾರ್ಟ್ ಆಗುತ್ತೆ. ಆದರೆ ಫಸ್ಟ್ ಹಣ್ಣು ದೊಡ್ಡದಾಗಿ ಬಿಡುತ್ತೆ, ಆಮೇಲೆ ಆಮೇಲೆ ಸ್ವಲ್ಪ ಸೈಜ್ ಕಮ್ಮಿ ಆಗುತ್ತೆ. ನೋಡಿ ಇವತ್ತು ಈ ಶಂಖಪುಷ್ಪ ಎಷ್ಟು ಗಿಡ ಚಿಕ್ಕದ್ರ ದೊಡ್ಡದ್ರಾಗ ಎಷ್ಟಿದಾವೋ ಅವಿಷ್ಟು ಎಲೆಗಳೆಲ್ಲ ಪೂರ್ತಿ ತೆಗಿತೀನಿ. ಯಾಕೆಂದರೆ ಎಲ್ಲಕ್ಕೂ ಬೆಸ್ಟ್ ಅಟ್ಯಾಕ್ ಆಗಿದೆ, ಒಂಥರ ಮಿಲಿಬಗ್ಸ್ ಥರ ಬಂದಿದೆ ಎಲೆ ಕೆಳಗಡೆ. ಆಮೇಲೆ ಅದರಿಂದ ಚಿಕ್ಕ ಚಿಕ್ಕ ಎಲೆ ಅಲ್ವಾ, ಬೇಗ ಹಣ್ಣಾಗುದ್ರಿ ಎಲ್ಲ ಕಡೆ ಗಾಳೀಲಿ ಸ್ಪ್ರೆಡ್ಡಾಗಿ ಬೇಗನೆ ಎಲ್ಲ ಗಿಡಗಳಿಗೆ ಸ್ಪ್ರೆಡ್ ಆಗುತ್ತೆ ಅಂತೇಳ್ಬಿಟ್ಟು ಇಲ್ಲಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾವು ಈ ಥರ ಯಾವುದಕ್ಕೆ ಜಾಸ್ತಿ ಸ್ಪ್ರೆಡ್ ಆಗಿದೆಯೋ ಫಸ್ಟ್ ಅವನ್ನ ಕ್ಲೀನ್ ಮಾಡ್ಕೊಂಬಿಡ್ಬೇಕು. ಆವಾಗ ನಮಗೆ ಅದು ಹರಡೋದು ಕಮ್ಮಿ ಆಗುತ್ತೆ. ನಾನು ಅದಕ್ಕೆ ಇವತ್ತು ತಂದು ಇಲ್ಲೆಲ್ಲ ಇಟ್ಕೊಂಡಿದ್ದೀನಿ. ಪೂರ್ತಿ ಇವನ್ನ ಒಂದು ಆರೋ ಏಳೋ ಪಾಟ್ ಇದ್ದಾವೆ, ಅಷ್ಟನ್ನು ಕ್ಲೀನ್ ಮಾಡ್ತೀನಿ ಇವತ್ತು. ಕ್ಲೀನ್ ಮಾಡಿ ಆ ಬಳ್ಳಿ ಥರ ನಮ್ಗೆ ಕಟ್ಟೋಕ್ಕೂ ಬರೋಲ್ಲ ಎಲೆಗಳಿದ್ದಾಗ. ಆಮೇಲೆ ಬೀಜನೂ ವಿಪರೀತ ಆಗಿದ್ದಾವೆ ನೋಡದೇ ಇದ್ದಾಗ. ಬೀಜ ಆದ್ರೂ ಗಿಡಗಳು ಡಲ್ಲಾಗಿ ಸಾಯ್ತಾ ಇದಾಗ್ತವೆ. ಅದರಿಂದ ನಾನಿವಾಗ ಕ್ಲೀನ್ ಮಾಡ್ತೀನಿ ನೋಡಿ. ಫಸ್ಟು ಬೀಜ ತಕ್ಕೊಂಬಿಡ್ತೀನಿ ನಾನು, ಎಲ್ಲ ಬೀಜನೂ ತೆಗೆದುಬಿಡ್ತೀನಿ. ಅದರಲ್ಲಿ ಯಾವನೋ ಒಣಗಿರೋವಿದ್ರಿಗಿನ ಸೇವ್ ಮಾಡ್ತೀನಿ. ಹಸಿವೆಲ್ಲ ಇನ್ನು ಗೊಬ್ಬರಕ್ಕೆ ಹಾಕ್ತೀನಿ ನಾನು. ಅವೇನು ಹಸಿವು ಇನ್ನೂ ಅಷ್ಟು ಜರ್ಮಿನೇಟ್ ಆಗಲ್ಲ, ಒಣಗಿದ್ರೇ ಬೀಜ ಜರ್ಮಿನೇಟ್ ಆಗೋದು. ಎಲ್ಲ ತೆಗೆದ್ಬಿಟ್ಟು ಎಲೆ ಎಲ್ಲ ಪೂರ್ತಿ ತೆಗಿತೀನಿ. ಎಲೆ ಕೆಳಗಡೆ ಇದು ಪಾಟಲ್ಲಿ ಕೆಳಗಡೆ ಹೆಂಗಿದೆ ಅಂತ ತೋರಿಸ್ತೀನಿ ನೋಡಿ. ಆ ಥರ ಇರೋದಕ್ಕೆ ಫಂಗಸ್ ಜಾಸ್ತಿ ಆಗುತ್ತೆ. ಈ ಚಿಕ್ಕ ಚಿಕ್ಕ ಎಲೆ ಅಲ್ವಾ, ಬೇಗ ಬೇಗ ಉದುರು ಬಿಡುತ್ತೆ ಕಾಯಿಲೆ ಬಂದ್ರಿಗಿನ. ಗಾಳಿಗೆ ಎಲ್ಲ ಕಡೆ ಗಾರ್ಡನ್ನೆಲ್ಲ ಸ್ಪ್ರೆಡ್ ಆಗ್ತಾ ಇರ್ತವೆ ಎಲೆ ಗಾಳಿ ಬಂದಾಗೆಲ್ಲ. ಅದರಿಂದ ಫಸ್ಟು ಇಲ್ಲಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈ ಥರ ನಾವು ಎಲ್ಲಿ ಕಾಯಿಲೆ ಜಾಸ್ತಿ ಇದೆಯೋ ಅಲ್ಲಿಂದ ಕ್ಲೀನ್ ಮಾಡ್ಕೊಂಡು ಹೋದರೆ ನಮಗೆ ಇದಾಗುತ್ತೆ ನೋಡಿ. ಒಂದೇ ಗಿಡದಲ್ಲಿ ಎಷ್ಟು ಬೀಜ ಬಂದಿದೆ ಅಂತ. ಇದು ಸಿಂಗಲ್ ಪೆಟಲ್ ಎಲ್ಲೋ. ಆಮೇಲೆ ಪಾಟಲ್ಲಿ ನೋಡಿ ಕೆಳಗಡೆ ಎಷ್ಟು ಎಲೆ ಉದುರಿ ಅಷ್ಟು ಇದಾಗಿದೆ. ಇನ್ನು ನೆನ್ನೆ ಮೊನ್ನೆ ಮಳೆ ಇಲ್ಲದೆ ಇರೋದಕ್ಕೆ ಸ್ವಲ್ಪ ಮಣ್ಣು ಒಣಗ್ದಂಗಿದೆ, ಇಲ್ಲಾಂದರೆ ಫಂಗಸ್ಸು ಅಲ್ಲಿ ಆ ಥರ ಆಗುತ್ತೆ. ಯಾಕೆಂದರೆ ಸುಗಂಧರಾಜ ಹೂವಲ್ಲಿ ಆಗಲೇ ಫಂಗಸ್ ಸ್ಟಾರ್ಟ್ ಆಗಿದೆ. ನಾನಿವತ್ತು ಅದಕ್ಕೆ ಅರಶಿನ ಹಾಕಿದೆ. ಅರಶಿನ ಹಾಕೋದು ವಿಡಿಯೋ ಮಾಡಲಿಲ್ಲ. ನೆಕ್ಸ್ಟ್ ಅದು ಅರಶಿನದಿಂದ ಪೂರ್ತಿ ಫಂಗಸ್ ಹೋಯ್ತು ಅಂದರೆ ನಿಮಗೆ ಅದನ್ನು ಶೇರ್ ಮಾಡ್ತೀನಿ ನೋಡಿ. ಈ ಥರ ತೆಗೆದ್ಬಿಟ್ಟೆಲ್ಲ ನಾನು ಚಾಕು ಇಟ್ಕೊಂಡಿದ್ದೀನಿ. ಚಾಕು ಇಟ್ಕೊಂಡು ಇವಾಗ ಎಲ್ಲ ಎಲೆಗಳು ತೆಗೆದ್ಬಿಟ್ಟು ಮಣ್ಣು ಲೂಸ್ ಮಾಡಿ ಅವನ್ನು ಮತ್ತೆ ಹಂಗೊಂದು ಹಿಂಗೊಂದು ಬೆಳೆದಿರ್ತಾವಲ್ಲ ರೆಂಬೆಗಳು, ಅವನ್ನೆಲ್ಲ ಸೇರಿಸಿ ಕಟ್ಟಿ ಒಂದು ಕೋಲು ಉಣಿದ್ದೀನಿ ನೋಡಿ. ಚಿಕ್ಕದು ದೊಡ್ಡದು ಅಂದರೆ ಏಕೆ ಇದರಲ್ಲಿ ಒಂದೊಂದು ಇದರಲ್ಲಿ ಒಂದೊಂದು ಕಲರ್ ಹೂವು ಇದೆ. ಅದರಿಂದ ನಾನು ಇವನ್ನ ಹಳೆ ಗಿಡನೇ ಆದ್ರೂ ತೆಗೆದಿಲ್ಲ, ಬೀಜ ಅದು ಗಿಡ ಸೇವ್ ಮಾಡಬೇಕು ಅಂತ. ನಮಸ್ತೆ, ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ.